Aurangzeb ಬಗ್ಗೆ ಹೇಳೋದಾದ್ರೆ ಇತಿಹಾಸದ ಪುಸ್ತಕಗಳಲ್ಲಿ ಮೊಘಲರದ್ದು ಜಾಸ್ತಿ ಅನ್ನೋ ಅಷ್ಟೇ ಇದೆ. aurangzeb ತುಂಬಾ ವರ್ಷ ಬದುಕಿದ್ದ, ಇಸ್ಲಾಮಿನ ನಿಷ್ಠ ವ್ಯಕ್ತಿ ಅವರು. ಸಾಹಿತ್ಯ ಆಗಬಹುದು ಮತ್ತೆ ಶಿಲ್ಪಕಲೆ ಆಗಬಹುದು, aurangzeb ಕೂಡ ವಿರೋಧ ಮಾಡ್ತಾ ಇದ್ದ. ಅಕ್ಬರ್ ಆಗಲಿ, ಬಾಬರ್ ಆಗಲಿ, aurangzeb ಆಗಲಿ ಎಲ್ಲರೂ ಕೂಡ ಈ ರೀತಿ ದೇವಾಲಯಗಳ ನಾಶವನ್ನು ಮಾಡಿದ್ದಾರೆ. aurangzeb ಕೂಡ ವಧೆ ಮಾಡಬೇಕು, ಹತ್ಯೆ ಮಾಡಬೇಕು ಅಂತ ಅದು ಸಾಧ್ಯ ಆಗಲಿಲ್ಲ. ಇಸ್ಲಾಮೇತರ ಏನು ಜಗತ್ತಿದೆ ಅದನ್ನು ಯಾವ ರೀತಿ ನಾಶ ಮಾಡಬೇಕು ಅನ್ನೋದನ್ನು ಕೂಡ ಅವನು ಬಹಳ ವ್ಯವಸ್ಥಿತವಾಗಿ ಮಾಡ್ದ. ಆಲಂಗೀರ್ ಅಂತ ಹೇಳಿದ್ರೆ ಅದು ಔರಂಗಜೇಬನ ಹೆಸರು. ಅಫ್ಜಲ್ ಖಾನ್ ಬಹಳ ದೊಡ್ಡ ಕ್ರೂರಿ. ಅವನ ಒಂದು ಎತ್ತರದ ಮುಂದೆ shivaji ಮಹಾರಾಜರು ಕುಳ್ಳು. ಬಹಳ ವಿಚಿತ್ರವಾದ ಜೀವನ ಪದ್ಧತಿಯ ಆ ಅಫ್ಜಲ್ ಖಾನ್. shivaji ಮಹಾರಾಜರ ಕಡೆ ಆಗಲಿ, ಅಫ್ಜಲ್ ಖಾನ್ ಕಡೆ ಆಗಲಿ ಸೈನ್ಯವೇ ಇರಬಾರ್ದು ಅಂತ ಒಬ್ಬೊಬ್ಬರು ಮಾತ್ರ ಇರ್ತಾರೆ. shivaji ಮಹಾರಾಜರು ಏನು ಮಾಡ್ತಾರೆ, ಆ ಇನ್ನೊಂದಿಷ್ಟು ಆ ಹೊಟ್ಟೆಯನ್ನು ಸೀಳಿ ಅಷ್ಟು ಹರಿತವಾಗಿರುತ್ತೆ. ಅಫ್ಜಲ್ ಖಾನ್ ಬದುಕೋದಕ್ಕೆ ಸಾಧ್ಯ ಆಗಲ್ಲ. ಕಾರ್ಯತಂತ್ರ ಬಹಳ ಅದ್ಭುತವಾದ, ಅವರಿಗೆ ಕೂಡ ಆಶ್ಚರ್ಯ ಆಗುತ್ತೆ. ಕರಳುಗಳನ್ನೇ ಕಿತ್ತರೂ ಕೂಡ ಅದನ್ನು ಹಾಗೆ ತುಂಬಿಕೊಂಡು ಮತ್ತೆ ಅವನು ಯುದ್ಧಕ್ಕೆ ಬರ್ತಾ ಇದ್ದಾನಲ್ಲ ಹಾಗೆ ಅಂತ. ಅವನು ದೊಡ್ಡ ಯೋಧ, ಶಕ್ತಿಶಾಲಿ ಮತ್ತೆ ಕ್ರೂರಿ ಎಲ್ಲದೂ ಕೂಡ.